ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, Bank Nifty, Fin Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಸ್ವಿಂಗ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡೋಣ completely here. Let start with Nifty. Okay, ನಿಫ್ಟಿನಲ್ಲಿ ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ರಿಂದ ಶುರು ಮಾಡೋಣ. Okay, let start with five minutes. Okay, five minutes ಪ್ರಕಾರ ನಾವು ನಿನ್ನೆ ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ, yes, number one, okay, market in case ಈ ರೀತಿ ಗ್ಯಾಪ್ ಅಪ್ ಆಗಿ ಇಲ್ಲಿ ಓಪನ್ ಆದ್ರೆ, okay, low back break down ಆಗ್ತಾ ಇದ್ರೆ ಈ ಟಾರ್ಗೆಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಹೌದು, ಅದ್ರ ಜೊತೆಗೆ ಮಾರ್ಕೆಟ್ ಏನಾಯ್ತು ಸರ್, ಲೈಟ್ ಆಗಿ ಇಲ್ಲಿಂದ ರಿಕವರಿ ಮಾಡ್ಕೊಂಡ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಇಂದ. ಆಮೇಲೆ market one side rally continue ಕೊಟ್ಕೊಂತ ಹೋದ, that is also higher low ಮಾಡ್ತಾ ಮಾಡ್ತಾ ಅಟ್ ಎಲ್ಲಿ ಎವ್ರಿ ಲೊಕೇಶನ್ಸ್ ನಿಮಗೆ ಪೋಸ್ಟ್ ಮಾಡ್ತಾ ಇದೆ, ಎಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇದೆ, ಎಲ್ಲಿ ಶಿಫ್ಟ್ ಆಗ್ತಾ ಇದೆ ಅಂತೇಳಿ. ಸೊ ಇನ್ ಮೀನ್ ವೈಲ್ ನಾನು ನಿಮ್ಗೆ ಇನ್ನೊಂದು ಪೋಸ್ಟ್ ಮಾಡಿದೆ, ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ ಪುಟ್ ನಲ್ಲಿ, ಅಂಡ್ ಫೈವ್ ಹಂಡ್ರೆಡ್ ಕೂಡ ಜಾಸ್ತಿ ಇರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ market twenty two five hundred ಅಥವಾ ಹತ್ರ ಹತ್ರ ರೌಂಡ್ ನಂಬರ್ ಸೈಕಾಲಜಿ ಕ್ಲೋಸ್ ಆಗೋದ್ ಬಗ್ಗೆ. ಸೊ ಮಾರ್ಕೆಟ್ ಯಾವ ರೀತಿ ಚೇಂಜ್ ಆಗುತ್ತೆ, ಯಾವ ರೀತಿ ನಾವು ಅಡ್ಜಸ್ಟ್ ಆಗ್ಬೇಕಾಗುತ್ತೆ. ಎನಿವೆ, ಮಾರ್ಕೆಟ್ ನೋಡ್ಕೊಳ್ಳಿ, ಇಲ್ಲಿ ಡಿಸ್ಟೆನ್ಸ್ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಮಾಡ್ಕೊಂಡ ನೀಟಾಗಿ ಮೇಲೆಗಡೆ ಹೋಗಿದೆ. And most of the sectors ಗಳು ಇವತ್ತು ಈ ಗ್ರೋತ್ಗೆ ಸಹಾಯ ಮಾಡಿದೆ. Okay, let's go bank. Bank ನಲ್ಲಿ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ? ಓಕೆ, ಬ್ಯಾಂಕ್ ನಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ, ಎಸ್ ಸರ್, ಇಲ್ಲೊಂದು ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಇದೆ. ಮಾರ್ಕೆಟ್ ಈ ಬ್ರೇಕ್ ಡೌನ್ ಬಿದ್ದ ಮೇಲೆ ನಾವು ಇಲ್ಲಿ ಪೋಸ್ಟ್ ಮಾಡಿದೆ, ಇಲ್ಲಿ ಫಿಬೋ ಲೆವೆಲ್ ಕೂಡ ಇದೆ ಟಾಪ್ ಟು ಬಾಟಮ್ ಅನ್ನೋ ಆಂಗಲ್ ಇಂದ. ಮಾರ್ಕೆಟ್ ಇಂದ ರಿಜೆಕ್ಟ್ ಆಯ್ತು, ಕಂಟಿನ್ಯೂ ಕೆಳಗಡೆ ಬಂದ. ಬಟ್ ಈ ಮೊಮೆಂಟಮ್ ಏನಿತ್ತಲ್ಲ sir, this moment was very slow and easy ಇರ್ಲಿಲ್ಲ ಅಥವಾ ಕ್ಯಾಶ್ ಮಾಡ್ಲಿಕ್ಕೆ ನಾನು ಕಾಲ್ ಬೈ ಮಾಡಿ ಇಲ್ಲಿಂದ ದುಡ್ಡು ಮಾಡಿದೆ ಅನ್ನೋದು ಮಾತ್ರ ಸುಳ್ಳಾಗುತ್ತೆ, because market was slow and very crappy. Okay, but ಈ ಜಾಗದಲ್ಲಿ ನಿಮ್ ಸೆಲ್ಲಿಂಗ್ ಸಿಕ್ಕಿತ್ತು ಅನ್ನೋದಕ್ಕೆ ನಾನು ಓಕೆ ಅಂತೀನಿ ಸರ್. It was selling ಸಿಕ್ಕಿತ್ತು because advance ಆಗಿ ಇಲ್ಲಿ ಪೋಸ್ಟ್ ಮಾಡಿದ್ದೆ. ಓಕೆ, ಎನಿವೇ ಇಂಪಾರ್ಟೆಂಟ್ ಎಲ್ಲ ಡಿಸ್ಕಷನ್ ಮಾಡಿ ಮುಗಿಸಿದೀವಿ. ನಾಳೆ ಏನ್ ಮಾಡ್ತೀವಿ? ಓಕೆ, ನಿಫ್ಟಿನಲ್ಲಿ ಸ್ವಿಚ್ ಮಾಡಿದೀವಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀವಿ. ಓಕೆ, ಡೇ ಆಂಗಲ್ ಇಂದ ನಾವು ವಾಪಸ್ ಮತ್ತೆ ಓಕೆ ಆಫ್ಟರ್ ಸಿಕ್ಕಾಪಟ್ಟೆ ಫಾಲ್ ಆದ್ಮೇಲೆ ಮೂರ್ ದಿನ ಆಯ್ತು ಕರ್ ಮಾರ್ಕೆಟ್ ಈಗ ಪಾಸಿಟಿವ್ ಆಗ್ತಾ ಇದೆ. Level number one support is twenty two thousand level, that is twenty one nine eighty three ಇಟ್ಕೋತೀನಿ. And ಕೆಳಗಡೆ ಇವತ್ತಿನ bottom as a major level support twenty two two fifty. And ಇವತ್ತಿನ ಟಾಪ್ ನಮ್ಮ ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. ಬಟ್ ಅದಕ್ಕಿಂತ ಇಂಪಾರ್ಟೆಂಟ್ ಬೆಸ್ಟ್ ಅಪ್ ರಿಜೆಕ್ಷನ್ ಅಂದ್ರೆ ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್. ಸರಿ, ಇದೇನ್ ಮಾರ್ಕೆಟ್ ರಿವರ್ಸ್ ಆಗಿದೆ ಅಲ್ಲ, whether it will be continue ಆಗುತ್ತಾ ಇದೇ ರೀತಿ? ಸೊ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಸ್ಟೋರಿ ನೋಡ್ಕೊಂಡ್ ಬನ್ನಿ ಸರ್ here. Okay, market ನೋಡಿ ಇವಾಗ ಬಿದ್ದಾಗೊಮ್ಮೆ ಎರಡು ದಿನ ಈ ಚೇತರಿಕೆ ಆಗಿದೆ, ನಾಲ್ಕು ದಿನ ಬಿದ್ದ. ಓಕೆ, ಸ್ವಲ್ಪ ಸಿಕ್ಕಾಪಟ್ಟೆ ಮೇಲ್ಗಡೆ ಹೋದ, ಆಮೇಲೆ ಬೀಳ್ತಾನೆ ಇದೆ. ಓಕೆ, ಮತ್ತೊಂದು ಮೂರ್ ದಿನ ಹೋಯ್ತಾ, ಮತ್ತೆ ಬೀಳ್ತಾ ಇದ್ದಾನೆ. ಸೊ ಅದೇ ರೀತಿ ಮತ್ತೆ ಮೇಲ್ಗಡೆ ಹೋದ, ಬೀಳ್ತಾನೆ ಇದೆ. ಓಕೆ, ಈಗ ಮಾರ್ಕೆಟ್ ನಲ್ಲಿ ಪ್ರತಿ ಸ್ಟ್ರಕ್ಚರ್ ಏನ್ ತೋರಿಸ್ತಾ ಇದೆ ಸರ್, ಲೋವರ್ ಹೈ ಸ್ಟ್ರಕ್ಚರ್ ತೋರಿಸ್ತಾ ಇದೆ ಹೊರತು ಹೈಯರ್ ಲೋ ಸ್ಟ್ರಕ್ಚರ್ ಅಲ್ಲ. ನೀಟಾಗಿ ಅರ್ಥ ಮಾಡ್ಕೋಬೇಕು. So higher low lower high structure ತಿಳ್ಕೊಳ್ಳಿಕ್ಕೆ simply ನೋಡ್ಕೊಳ್ಳಿ sir, this is okay lower high lower high lower ಹೈನೇ ಆಗ್ತಾ ಇದೆ. ಯಾವಾಗ ಮಾರ್ಕೆಟ್ ನಿಮಗೆ ಲಾಸ್ಟ್ ಸ್ವಿಂಗ್ ಇದಲ್ಲ ಸರ್, ಈ ಲಾಸ್ಟ್ ಸ್ವಿಂಗ್ ಯಾವ್ದಪ್ಪ ಅಂದ್ರೆ ಈ ಲೋವರ್ ಹೈ. ಓಕೆ, ಇದನ್ನ ಮಾರ್ಕೆಟ್ ಏನಾದ್ರು ಬೇಕಾಗ್ಬಿಟ್ಟು ಹೈಯರ್ ಲೋ ಮಾಡ್ದ ಅಂದ್ರೆ yes sir, then market will change the structure ಅಂತ ತಿಳ್ಕೊಳ್ತೀರಿ.
ಬಟ್ ಮಾರ್ಕೆಟ್ ಈ ರೀತಿ ಎಲ್ಲಾದ್ರೂ ಆಗಿದಾನ ಇತ್ತೀಚೆಗೆ? Not at all. So ಅಲ್ಲಿವರೆಗೂ ನಾವೇನ್ ಮಾಡೋಣ? ಓಕೆ, ಈ ಹೈಯರ್ ಲೋ ಸ್ಟ್ರಕ್ಚರ್ ಸಿಗುವವರೆಗೂ ಥಿಂಕ್ ಮಾಡೋಣ. ಮಾರ್ಕೆಟ್ ನಲ್ಲಿ ಜಾಸ್ತಿ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ, because ಇವು ಯೂಶಲಿ ಶಾರ್ಟ್ ಕವರಿಂಗ್ ಕೂಡ ಆಗಿರಬಹುದು. ಓಕೆ, ಸೊ ಇಲ್ಲಿ ನೋಡ್ಕೊಳ್ತೀರಿ, ಮಾರ್ಕೆಟ್ ಟ್ರೆಂಡ್ ನ ಚೇಂಜ್ ಮಾಡಬೇಕಾದ್ರೆ ಸಿ ಇಲ್ಲಿ ಹೈಯರ್ ಲೋ ಹೈಯರ್ ಲೋ ಹಾಕಿ ಹೋಗಿದ್ದಾನೆ, right? So why not here? So ಅದಕ್ಕೋಸ್ಕರ ಸಡನ್ಲಿ ಥಿಂಕ್ ಮಾಡಿ ನಾನು ಇನ್ವೆಸ್ಟ್ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ಅಮೌಂಟ್ ಹಾಕ್ತೀನಿ ಅನ್ನೋದು ಸ್ವಲ್ಪ ಮೂರ್ಖತನ ಆಗುತ್ತೆ. Wait for market to create higher low. ಅದಾಗ್ಲಿಕ್ಕೆ at least ಒಂದ್ ವೀಕ್ ಬೇಕಂತ ತಿಳ್ಕೊತೀನಿ. ಆಮೇಲೆ ನೀವು ಟಾರ್ಗೆಟ್ ಮಾಡ್ತೀರಿ ಹೈಯರ್ ಟಾರ್ಗೆಟ್ಸ್ಗಳು. Okay, let start with day angle ನೋಡಿದೀವಿ. ಮೂವಿಂಗ್ ಅವರೇಜ್ ಹಾಕೊಂಡ್ರೆ ಎಸ್, ಈಗ ಟ್ವೆಂಟಿ ಟು ಏಟ್ ಹಂಡ್ರೆಡ್ಗೆ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಕಾಯ್ತಾ ಇದೆ ಮೇಜರ್ ರೆಸಿಸ್ಟೆನ್ಸ್ ಅಂತೇಳಿ. ಓಕೆ, ಅದನ್ನ ಬಿಟ್ರೆ ತರ್ಟಿ ಮಿನಿಟ್ಸ್ ನಾನು ಸ್ವಿಚ್ ಮಾಡ್ತೀನಿ. ಓಕೆ, ತರ್ಟಿ ಮಿನಿಟ್ಸ್ ಆಂಗಲ್ ಇಂದ important to important major level ಆಗಿ ಸಪೋರ್ಟ್ ಆಗಿ ಕಾಯ್ತಾ ಇದ್ದಿದ್ದು ಇಷ್ಟು ದಿನ ಇತ್ತಪ್ಪ. ಒಂದ್ ಯಾವ ಲೆವೆಲ್ ಅಂದ್ರೆ twenty two thousand five hundred level. Market ಅದನ್ನ ಗ್ಯಾಪ್ ಡೌನ್ ಆಂಗಲ್ ಇಂದ ಬ್ರೇಕ್ ಡೌನ್ ಮಾಡಿದ್ಮೇಲೆ ನೀಟಾಗಿ ಕೆಳಗಡೆ ಬಂದ. ಇವತ್ತೇನಾಯ್ತು ಸರ್, ಅದು ಗ್ಯಾಪ್ ಫಿಲ್ಲಿಂಗ್ ಕೂಡ ಆಯ್ತು ಅಂಡ್ ಮಾರ್ಕೆಟ್ ವಾಪಸ್ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ನ ರೀಕ್ಲೇಮ್ ಮಾಡ್ದಂಗ್ ಕೂಡ ಆಯ್ತು. ಓಕೆ, ಈಗ ನೆಕ್ಸ್ಟ್ ಮಾರ್ಕೆಟ್ ಇದನ್ನ ರೀಕ್ಲೇಮ್ ಮಾಡಿದಾನೆ ಸರ್, ಈಗ ಮೇಲ್ಗಡೆ ಎಷ್ಟು ದೂರ ಹೋಗ್ಬೋದು? ಅದಕ್ಕೆ ನಾನು ಏನ್ ಮಾಡ್ತೀನಿ, ಮೇಜರ್ ಹಾರಿಜೆಂಟಲ್ ಲೈನ್ ಡ್ರಾ ಮಾಡ್ಕೋತೀನಿ. That is around twenty two thousand six thirty ಅನ್ಕೋತೀನಿ. ಓಕೆ, ಮಾರ್ಕೆಟ್ ಇಲ್ಲಿ ಸರ್ವೈವ್ ಆಗ್ತಾ ಇದ್ರೆ ನಾಳೆ ಫ್ಲಾಟ್ ಓಪನ್ ಆಗಿ ಓಕೆ ಹೈಯರ್ ಲೋ ಆಗ್ತಾ ಇದ್ರೆ ಸರ್ ನೀವು ಟಾರ್ಗೆಟ್ ಮಾಡೋ ಜಾಗ ಬರ್ತಾ ಇದೆ ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್. ಇದನ್ನು ಮಾರ್ಕೆಟ್ ಸರ್ವೈವ್ ಆಗ್ತಾ ಇದ್ರೆ ಈ ಗ್ಯಾಪ್ ಏರಿಯಾ ನಮ್ಮ ಮೇಜರ್ ರಿಜೆಕ್ಷನ್ ಏರಿಯಾ ಇರುತ್ತೆ, that is twenty two seven hundred ಹತ್ರ ನೀವು ಟಾರ್ಗೆಟ್ ಮಾಡ್ತೀರಿ. ನಂಬರ್ ಒನ್, ನಂಬರ್ ಟೂ ಗೊತ್ತಾಯ್ತು ಅಂತ ತಿಳ್ಕೊತೀರಿ. ಇನ್ ಕೇಸ್ ಮಾರ್ಕೆಟ್ ನಿಮಗೆ ಬೈ ಮಿಸ್ಟೇಕ್ ಏನಾಗುತ್ತೆ, ಈ ರೀತಿ ಮೂಮೆಂಟ್ ಆದ್ಮೇಲೆ ಲೈಟ್ ಆಗಿ ಗ್ಯಾಪ್ ಡೌನ್ ಓಪನ್ ಮಾಡುತ್ತೆ ಅಂತ ತಿಳ್ಕೊಳ್ಳಿ, like twenty two four eighty. ಇದು ಯೂಶಲಿ ಏನಾಗತ್ತಪ್ಪ ಅಂದ್ರೆ ಫೇಕ್ನೆಸ್ ತೋರಿಸ್ಲಿಕ್ಕೆ. ಮಾರ್ಕೆಟ್ ನಲ್ಲಿ ಈ ರೀತಿ ಮೇಲ್ಗಡೆ ಹೋದಾಗ ಮಾರ್ಕೆಟ್ ಎಲ್ಲರೂ ಬೈಕ್ ಅಥವಾ ಕಾಲ್ ತಗೊಂಡು ಹೋಗಿರ್ತಾರೆ. ಈ ರೀತಿ ಲೈಟ್ ಆಗಿ ಒಂದ್ ನಲವತ್ತೈದು ಪಾಯಿಂಟ್ ಗ್ಯಾಪ್ ಡೌನ್ ಅಂದ್ರೆ ಮೈಂಡ್ ಅಲ್ಲಿ ಏನ್ ಬರುತ್ತೆ ಎಲ್ರಿಗೂ, ಓಕೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ಎಲ್ಲರೂ ಸೆಲ್ ಮಾಡ್ತಾರೆ. ಆವಾಗ ಸ್ಮಾರ್ಟ್ ಮನಿ ಎಂಟ್ರಿ ಆಗುತ್ತೆ, ಕಂಟಿನ್ಯೂಸ್ಲಿ ಮೇಲ್ಗಡೆ ಕರ್ಕೊಂಡು ಮೇಲ್ಗಡೆ ಹೋಗುತ್ತೆ, ರೈಟ್? ಸಿ ಈ ರೀತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಗ್ಯಾಪ್ ಡೌನ್ ಆದಾಗ ಸ್ವಲ್ಪ ವೇಟ್ ಅಂಡ್ ವಾಚ್ ಮಾಡೋ ಕೆಲಸ important. Okay, otherwise market twenty two five hundred ಕೆಳಗಡೆ ಓಕೆ ಅಥವಾ ಟ್ವೆಂಟಿ ಟು ಫೋರ್ ಏಯ್ಟಿ ಹತ್ರ ಓಪನ್ ಆಗ್ಬಿಟ್ಟು ಇಲ್ಲಿ ಬಂದು ಈ ಗ್ಯಾಪ್ ನ ಫಿಲ್ ಮಾಡಿ ರಿಜೆಕ್ಷನ್ ಫೀಲ್ ಮಾಡುತ್ತಾ ಅಥವಾ ಈ ಲೋ ಬ್ರೇಕ್ ಮಾಡಿ ಕಂಟಿನ್ಯೂ ಕೆಳಗಡೆ ಹೋಗುತ್ತಾ ಅನ್ನೋದು ಇಂಪಾರ್ಟೆಂಟ್ ಇದೆ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೊಟ್ಟಿದೆ. ಓಕೆ, ಇವತ್ತಾದಂಗೆ huge gap up twenty two six hundred ಹತ್ರ ಕೊಡಬಹುದು. ಓಕೆ, ವಾಪಸ್ ಇವತ್ತು ಹೆಂಗ್ ರಿಜೆಕ್ಷನ್ ಆಗಿತ್ತಲ್ಲ ಅದೇ ರೀತಿ ಲೋ ಬ್ರೇಕ್ ಆಗ್ಬಿಟ್ಟು ಲೋವರ್ ಹೈ ಮಾಡ್ತಾ ಮಾಡ್ತಾ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಬರುತ್ತೆ, that's opportunity. ಇಲ್ಲ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಮಾಡಿದ್ರೆ yes sir, you can try for twenty two seven hundred, but highest possibility ಇದೆ ಮಾರ್ಕೆಟ್ ಕಣ್ಣಲ್ಲದು ಕಂಟಿನ್ಯೂ ಮೂರ್ ಡೇ ತ್ರೀ ಡೇಸ್ ಪಾಸಿಟಿವ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸಾಷನ್ ಫೀಲ್ ಮಾಡಬಹುದು. ಓಕೆ, ಅಥವಾ ಸೈಡ್ ವೇಸ್ ಹೋಗುವ ಸಾಧ್ಯತೆ ಇರುತ್ತೆ. Boundary level twenty two six hundred and twenty two five hundred level. Okay, gap up gap down angle ಇಂದ ಡಿಸ್ಕಷನ್ ಮಾಡಿದ್ವಿ. Okay, and very important value area twenty two six thirty, twenty two five hundred and ಕೆಳಗಡೆ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೋಣ. ಇನ್ ಕೇಸ್ ಮಾರ್ಕೆಟ್ ಸ್ಲಿಪ್ ಆಗ್ತಾ ಇದೆ ಅಂದ್ರೆ so that is around twenty two thousand four hundred thirty level, earlier important level reduction ಆಗಿತ್ತು. ಅದನ್ನ ಬಿಟ್ಟರೆ twenty two three hundred is a major level support.
ಸೊ ಓಪನ್ ಇಂಟ್ರೆಸ್ಟ್ ಕೂಡ ನೋಡಿ ಉಪಯೋಗ ಇಲ್ಲ, because ಇವತ್ತು ಈ ತರ ಎಕ್ಸ್ಪೈರಿ ಆಗಿದೆ. Let's go Bank Nifty. ಅದಕ್ಕಿಂತ ಮುಂಚೆ ಸೆನ್ಸೆಕ್ಸ್ ನೋಡ್ಬೋಣ. ಸೇಮ್ ಟು ಸೇಮ್ ತರ ಇರ್ತಾರೆ ಅಣ್ಣ ತಮ್ಮಂದ್ರು. Okay, so important major rejection is here seventy four four hundred. Okay, and market ಇದನ್ನ ದಾಟಿದ್ರೆ ನಾವು ಥಿಂಕ್ ಮಾಡಬಹುದು seventy four seven hundred. Okay, ಇದು ಜಸ್ಟ್ ಲೈಕ್ ನಿಫ್ಟಿ ತರ ಕಾಪಿ ಕ್ಯಾಟ್ ಮಾಡ್ಕೊಂಡ್ರೆ ಗ್ಯಾಪ್ ಡೌನ್ ಓಪನ್ ಆದ. ಓಕೆ, ಇನ್ ಕೇಸ್ ಲೋವರ್ ಆದ್ರೆ ಕೆಳಗಡೆ ಆಗುತ್ತೆ, ಇಲ್ಲ ಅಂದ್ರೆ ಮಾರ್ಕೆಟ್ ರೀಕ್ಲೇಮ್ ಮಾಡಿ ವಾಪಸ್ ಮೇಲ್ಗಡೆ ಬರುತ್ತೆ. ಓಕೆ, ಮೇಲ್ಗಡೆ ಬಂದ್ಮೇಲೆ ಇದು ಗ್ಯಾಪ್ ಫಿಲ್ಲಿಂಗ್ ಮಾಡಿ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಸೆಲ್ಲಿಂಗ್ ಹೋಗ್ತೀರಿ. ಈ ರೀತಿ ಥಿಂಕ್ ಮಾಡಿದ್ರು okay. In case seventy four four hundred ಮೇಲೆ ಕಡೆ, ಅದು ಸೆವೆಂಟಿ ಫೋರ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗ್ಬಿಟ್ಟು ಅಥವಾ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಸರ್ವೈವ್ ಆಗ್ತಾ ಇದ್ರೆ then okay ಈ think at for seventy four eight hundred. Easy ಇದೆಯಾ? ಹೌದು. ಓಕೆ, ಇದಾದ್ಮೇಲೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಮಗೆ ಓಕೆ ಗ್ಯಾಪ್ ಡೌನ್ ಹ್ಯೂಜ್ ಆಗಿ ಕೊಟ್ಟಿದೆ ಅಂತ ತಿಳ್ಕೊಳ್ಳಿ, like seventy four two hundred ಹತ್ರ ಕೊಟ್ಟಿದೆ. ಆವಾಗ ಫಿಬೋನಸಿ ಯೂಸ್ ಮಾಡ್ಬೋದು. ಒಂದು ಅಸ್ತ್ರ ಇದೆ ನಮ್ಮ ಹತ್ರ, ಫಿಬೋನಸಿ ಯೂಸ್ ಮಾಡ್ಕೋತ್ರಿ. ಗೋಲ್ಡನ್ ಫಿಬೋ ಲೆವೆಲ್ ಸಪೋರ್ಟ್ ಇದೆ ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ಏನಾದ್ರೂ ಸೆವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ ಈ ರೀತಿ ಓಪನ್ ಆಗ್ಬಿಟ್ಟು ಕೆಳಗಡೆ ಬರ್ತಾ ಇದ್ರೆ seventy three eight hundred could be a major level support as per the Fibo level also. Okay, so ಈ ರೀತಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. Seventy four four hundred, seventy four eight hundred, ಕೆಳಗಡೆ ಸೆವೆಂಟಿ ತ್ರೀ ಏಟ್ ಹಂಡ್ರೆಡ್, ಇದನ್ನ ಬಿಟ್ಟರೆ seventy three five hundred level are important. Sensex discussion ಮಾಡಿದೀವಿ. Let's go bank. ನಾವು ಬ್ಯಾಂಕ್ ಅಲ್ಲಿ ಏನಾಗ್ತಾ ಇದೆ ಸೊ ನೋಡ್ಕೊಳ್ಳಿ ಡೇ ಆಂಗಲ್ ಇಂದ. First of all first market ಒಳಗೆ ಬ್ಯಾಂಕ್ಸ್ ಗಳು ಫುಲ್ ರೇಂಜಿಂಗ್ ಇದೆ. ಓಕೆ, ಕಂಪ್ಲೀಟ್ಲಿ ರೇಂಜ್ ಒಳಗಡೆ ಇದೆ. ಸೊ ಮೇಲ್ಗಡೆ ಟಾಪ್ ಲೆವೆಲ್ ಅಪ್ಪ ಅಂದ್ರೆ forty eight eight hundred, bottom level major level forty eight thousand level ಹತ್ರ ಹತ್ರ ಮಾರ್ಕೆಟ್ ಇದೆ. Okay, in case market forty eight eight hundred ಅನ್ನ ಸರ್ವೈವ್ ಮಾಡಿದ್ದ ಇದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಕಾಣ್ತಾ ಇರೋದು yes sir forty nine five hundred. I am repeating here forty nine five hundred, forty nine thousand ಅಲ್ಲ, ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. Because multiple ರಿಜೆಕ್ಷನ್ಸ್ಗಳು ಇಲ್ಲೇ ಬರುತ್ತೆ. See this one, see this one. Okay, so see this one, see this one. Okay, so anyway market ನಲ್ಲಿ ನಾವು ಏನ್ ಮಾಡೋಣ, ಈಗ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ಓಕೆ, ಮೂವಿಂಗ್ ಎವರೇಜ್ ಪ್ರಕಾರ forty nine thousand one hundred ನಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ and fifty day moving average ಕೂಡ ಫೋರ್ಟಿ ನೈನ್ ತ್ರೀ ಹಂಡ್ರೆಡ್ ಹತ್ರ ಹತ್ರ ಕಾಯ್ತಾ ಇದೆ. ಓಕೆ, ಇವೆಲ್ಲ ಡ್ರಾಯಿಂಗ್ಸ್ ತೆಗೆಯೋಣ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದೀನಿ. ಮಾರ್ಕೆಟ್ ಅಲ್ಲಿ ಇದೊಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ, ಈಸಿ ಗೊತ್ತಾಗುತ್ತೆ, right? See this is a trend line. Market ಈ ಟ್ರೆಂಡ್ ಅಲ್ಲೇ ಹೋಗ್ತಾ ಇದೆ ಮೇಲ್ಗಡೆ. ಮೇಜರ್ ಲೆವೆಲ್ ರಿಜೆಕ್ಷನ್ ನಾನು ಶಿಫ್ಟ್ ಮಾಡ್ತೀನಿ around here, that is forty eight nine thousand exactly. Okay, market range bound ಆಗೋ ಸಾಧ್ಯತೆ ಈ ರೇಂಜ್ ಒಳಗಡೆ forty eight six hundred and forty nine thousand. Okay, ಇಲ್ಲ ಮಾರ್ಕೆಟ್ ಇಲ್ಲೇ ಏನಾದರೂ ಟ್ರೇಡ್ ಆಗ್ತಾ ಇದೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ಆಗ್ತಾ ಇದ್ರೆ ಯೂಶಲಿ ನಿಮಗೆ ಬೌಂಡ್ರಿ ಟ್ರೇಡಿಂಗ್ ಮಾಡುವ ಸಾಧ್ಯತೆ ಸಿಗ್ಬೋದು. ಬಟ್ ಮಾರ್ಕೆಟ್ ಹ್ಯೂಜ್ ಕಂಜೆಷನ್ ಏರಿಯಾದಲ್ಲಿದೆ. ಓಕೆ, ಮಾರ್ಕೆಟ್ ಫೇಲ್ ಆಗ್ಬೋದು ಅಂದ್ರೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆಗ್ಬಿಟ್ಟು ಲೋವರ್ ಹೈ ಆದ್ರೆ ಸೊ ತಿಳ್ಕೊಳ್ಳಿ ಸರ್, ಟ್ರೆಂಡ್ ಲೈನ್ ಫೇಲ್ ಆಗುತ್ತೆ, ಸಪೋರ್ಟ್ ಬ್ರೇಕ್ ಡೌನ್ ಆಗುತ್ತೆ. Go for easy target for forty eight thousand. Easy ಇದೆ. Market in case gap up ಕೊಟ್ಟಿದೆ, ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಕೊಟ್ಟಿದೆ ಅಂತ ತಿಳ್ಕೋಣ. ಓಕೆ, ಅವಾಗ ಮಾರ್ಕೆಟ್ ಒಂದು ಫೋರ್ಟಿ ನೈನ್ ತೌಸಂಡ್ ವರೆಗೂ ಹೋಗಿ ಇಲ್ಲಿಂದ ನಿಮಗೆ ಮಾರ್ಕೆಟ್ ಎಕ್ಸಾಷನ್ ಫೀಲ್ ಮಾಡಿ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಬಹುದು.
ಅಥವಾ ಫೋರ್ಟಿ ನೈನ್ ತೌಸಂಡ್ ಸರ್ವೈವ್ ಆಗಿದ್ದೆ ನಿಜ ಆದ್ರೆ ಹೈಯರ್ ಲೋ ನಿಜವಾಗ್ಲೂ ಆಗತ್ತೆ ಮಾರ್ಕೆಟ್. ಆವಾಗ forty nine five hundred think ಮಾಡ್ಲಿಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. So important valuable area forty eight five hundred, forty nine thousand and ಕೆಳಗಡೆ ಬಿಟ್ರೆ ಈ ಪ್ರತಿಯೊಂದು ಸ್ವಿಂಗ್ಗಳು ನಮಗೆ ಸಪೋರ್ಟ್ ತರ ಕೆಲಸ ಮಾಡುತ್ತೆ. That is around forty eight thousand ವರ್ಗು. ಓಕೆ, ಆಪ್ಷನ್ ಚೈನ್ ನೋಡ್ಕೊಂಬಿಡೋಣ, ಮಾರ್ಕೆಟ್ ನಲ್ಲಿ ಏನಾದ್ರು ಚೇಂಜಸ್ ಸಿಗಿದೆಯಾ? ಸೊ ಆಪ್ಷನ್ ಚೈನ್ ಪ್ರಕಾರ ಫೋರ್ಟಿ ಏಟ್ ಫೈವ್ ನಲ್ಲಿ ಪುಟ್ ರೈಟರ್ಸ್ ಎಂಟೂವರೆ ಲಕ್ಷ, ಈ ಕಡೆ ಎಂಟು ಲಕ್ಷ, ಎರಡು ಕಡೆ ಇರೋದ್ರಿಂದ ಸ್ಟ್ರಾಡಲ್ ಜನ ಇದನ್ನ ಮೇಂಟೈನ್ ಮಾಡ್ಕೋತಿದ್ದಾರೆ ಅಂತ ತಿಳ್ಕೊತೀವಿ. ಸೊ ಅದೇ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಸರ್ ಫೋರ್ಟಿ ನೈನ್ ತೌಸಂಡ್ ಇದೆ important level rejection. So market easily ಹೋಗ್ಬೋದು ಒಂದು ಮುನ್ನೂರಿಂದ ನಾಲ್ಕುನೂರು ಪಾಯಿಂಟ್. ಸೊ ಇನ್ ಕೇಸ್ ಇದನ್ನ ನೀವು ಕ್ಯಾರಿ ಮಾಡ್ಬೋದು, like bull call spread use ಮಾಡಿ. ಸೊ ಬಾಟಮ್ ಅಲ್ಲಿ market forty eight five hundred survive ಆಗ್ತಾ ಇಲ್ಲ ಅಂದ್ರೆ technical major level trend line break down ಆಗುತ್ತೆ, ಸಪೋರ್ಟ್ ಬ್ರೇಕ್ ಡೌನ್ ಆಗುತ್ತೆ. ಮಾರ್ಕೆಟ್ ನಿಮಗೆ ಮೊಮೆಂಟಮ್ ಫೋರ್ಟಿ ಏಟ್ ತೌಸಂಡ್ ವರೆಗೂ ಕೊಡಬಹುದು, ಹೈಯೆಸ್ಟ್ ಚಾನ್ಸ್ ಇದೆ as per the open interest. ಇದನ್ನೇ ಸೇಮ್ ಟು ಸೇಮ್ ನೀವು ಫಿನ್ ನಿಫ್ಟಿ ಒಳಗೆ ಕೂಡ ಅಪ್ಲೈ ಮಾಡಿದ್ರು ಅಡ್ಡಿ ಇಲ್ಲ, because ಅದ್ರದ್ದು copy cat Fin Nifty. Okay, look at here, major stock ಗಳು ಇದ್ರೊಳಗೂ ಇದೆ, ಅದ್ರೊಳಗೂ ಇದೆ. ಸೊ ಬಾಟಮ್ ಅಲ್ಲಿ twenty two nine hundred, upside ಅಲ್ಲಿ twenty three three hundred. Okay, ಯಾವ್ದಾದ್ರು ಸೈಡ್ ಒಂದ್ ಸಲ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಮಾತ್ರ ಮೂಮೆಂಟ್ ಆಗುತ್ತೆ, ಇಲ್ಲ ಅಂದ್ರೆ ರೇಂಜ್ ಬೌಂಡ್ ಆಕ್ಷನ್ ಇರುತ್ತೆ. ಸೊ ಅದನ್ನ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡಿಬಿಟ್ಟು ಕಂಟಿನ್ಯೂ ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ರೆ ನೀವು ಈ ತಿಂಗಳು ಇನ್ಕಮ್ ಕ್ರಿಯೇಟ್ ಮಾಡ್ಕೋತೀರಿ ಈಸಿಲಿ. ಓಕೆ, ಸೊ ಈ ರೀತಿ ಫಿನ್ ನಿಫ್ಟಿ ಲೆವೆಲ್ ನ ಕೂಡ ಡಿಸ್ಕಷನ್ ಮಾಡಿದ್ವಿ. What about mid cap sir? Mid cap time ನೋಡ್ಕೊಳ್ಳಿ ಸರ್, ನೀನೇ ಡಿಸ್ಕಷನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದು ನಿಮ್ ನೆನಪಿದೆ ಅಂತ ತಿಳ್ಕೊತೀನಿ. ಲೆವೆನ್ ಟೂ ಹಂಡ್ರೆಡ್ ಕೂಡ ನಾವು ಡ್ರಾ ಮಾಡಿದ್ ನೆನಪಿದೆ ಅನ್ಕೋತೀನಿ. ಸೊ ಇದನ್ನ ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಸೊ ತರ್ಟಿ ಮಿನಿಟ್ಸ್ ಅಲ್ಲಿ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ನೀಟಾಗಿ ಅಂತ ಅವಕಾಶ ಕೊಟ್ಟಿರ್ಲಿಲ್ಲ. ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡಿತ್ತು. ಓಕೆ, ಐದು ನಿಮಿಷದಲ್ಲಿ ಸ್ವಿಚ್ ಮಾಡಿದ್ರೆ ಅಂಡ್ ಕಂಟಿನ್ಯೂಸ್ಲಿ ಮಾರ್ಕೆಟ್ ಏನಾಯ್ತು, ಸೈಡ್ ವೇಸ್ ಟು ನೆಗೆಟಿವ್ ಆಗಿತ್ತು. ಸೊ ಯಾವುದೇ ರೀತಿ ನೀಟಾಗಿ ಅವಕಾಶ ಕೊಟ್ಟಿಲ್ಲ. ನಾಳೆ ಇನ್ ಕೇಸ್ ಏನಾದ್ರು ಇದನ್ನ ನಾವು ರಿಟ್ರೇಸ್ಮೆಂಟ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಥರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡಿ ಮಾರ್ಕೆಟ್ ನಾಳೆ ಇದ್ರ ಮೇಲೆಗಡೆ like twelve thousand two eleven thousand two forty ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದೆ. ಸೊ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ ಅಂಡ್ ಗೋ ಅಂತ ತಿಳ್ಕೊಂಡು ಲೆವೆನ್ ತೌಸಂಡ್ ಫೋರ್ ಫಿಫ್ಟಿ ವರೆಗೂ ಥಿಂಕ್ ಮಾಡೋದು ಈಸಿ ಇದೆ. ಇಲ್ಲ ಮಾರ್ಕೆಟ್ ಫೇಲ್ಯೂರ್ ಆಗಿದೆ ಅಂದ್ರೆ ಗೊತ್ತಾಗುತ್ತೆ ಯಾವಾಗ ಅಂದ್ರೆ market continuously eleven thousand one fifty ಕೆಳಗಡೆ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡ್ರೆ ಸರ್ ಏನ್ ಗ್ಯಾಪ್ ಅಪ್ ಆಯ್ತಲ್ಲ ಅದು ಫೇಲರ್ ಆಗಿದೆ, ಮಾರ್ಕೆಟ್ ರಿಟ್ರೇಸ್ಮೆಂಟು ಆಗಿಲ್ಲ, ವಾಪಸ್ ರಿಜೆಕ್ಷನ್ ಝೋನ್ ಅಲ್ಲಿ ಬಂದಿದೆ, lower high go for down side target about eleven thousand again ಅಂತ ತಿಳ್ಕೊತೀರಿ. ಸೊ ಈ ರೀತಿ ಮಾರ್ಕೆಟ್ ಈ ರೀತಿ ಅಥವಾ ಈ ರೀತಿ ಆಗೋದನ್ನ ನಾವು ಅಬ್ಸರ್ವ್ ಮಾಡ್ತಾ ಇದೀವಿ, even gap up gap down angle ಇಂದ ಕೂಡ. Okay, so let's go to important stocks ನಾವು ಟ್ರೇಡ್ ಮಾಡಕ್ಕೆ. ಓಕೆ, ಇಂಪಾರ್ಟೆಂಟ್ ಟ್ರೇಡ್ ಮಾಡ್ಲಿಕ್ಕೆ ಯಾವ್ಯಾವ ಸ್ಟಾಕ್ ಇದೆ? Let's go day angle. Day angle ಪ್ರಕಾರ ವೋಲ್ಟಾಸ್ is important stock. ಯಾಕೆ ಸರ್ ಸುಮ್ ಸುಮ್ನೆ ಈ ಚಾಯ್ಸ್ ಮಾಡಿದ್ರ? ನೋ. ಸೊ ಸಿಂಪಲ್ ಇದೆ. ಇಲ್ಲಿ ನಾವು ಏನ್ ಮಾಡ್ತೀನಿ, ರೆಕ್ಟಾಂಗಲ್ ಚಾಯ್ಸ್ ಮಾಡ್ತೀನಿ. ಓಕೆ, ಚಾಯ್ಸ್ ಮಾಡಿ ಅರ್ಲಿಯರ್ ಮೇಜರ್ ರಿಜೆಕ್ಷನ್ಸ್ ನಾನು ಡ್ರಾ ಮಾಡಿರ್ತೀನಿ. ಸೊ ಸದ್ಯದ ಮಟ್ಟಿಗೆ ಫೋರ್ಟೀನ್ ಜೀರೋ ಸಿಕ್ಸ್ ಹತ್ರ ಹತ್ರ ಮಾರ್ಕೆಟ್ ಅಲ್ಲಿ ನಿಮ್ಗೆ ಏನಾಗ ಸಿಗ್ತಾ ಇದೆ ಸರ್, ರಿಜೆಕ್ಷನ್ ಕಾಣ್ತಾ ಇದೆ. ಅಂಡ್ ಒಂದ್ ಆಂಗಲ್ ಅಲ್ಲಿ ನಿಮಗೆ ಒಂದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ತರ ಕಾಣ್ತಾ ಇರ್ಬೋದು, ಆಗ್ಬೋದು ಆಗ್ದೇನೆ ಬರ್ಬೋದು. ಬಟ್ ಫೋರ್ಟೀನ್ ಹಂಡ್ರೆಡ್ ಮೇಲ್ಗಡೆ ಹೈಯರ್ ಲೋ ಮಾಡ್ತಾ ಇದ್ರೆ ಸೊ ಹೆಂಗಿದ್ರು ಸೆಕೆ ಜಾಸ್ತಿ ಆಗ್ತಾ ಇದೆ, ಎ ಸಿ ಗಿ ಸಿ ಬೇಕಾಗತ್ತೆ ನಮಗೆ. ಆಬ್ವಿಯಸ್ಲಿ ಈ ಸ್ಟಾಕ್ ರಿಲೇಟೆಡ್ ಸ್ಟಾಕ್ಗಳು, ಈ related like A C manufacturing ಅಥವಾ ಎ ಸಿ ಅಥವಾ ಎಲೆಕ್ಟ್ರಾನಿಕ್ ಐಟಮ್ಸ್ಗಳ ಮೇಲೆ ಜಾಸ್ತಿ ಲೈಕ್ ಡಿಮಾಂಡ್ ಬರ್ತಾ ಇರೋದು ಚಾನ್ಸಸ್ ಇದೆ. ಹೋದ ವರ್ಷ ಅದೇ ಆಗಿದೆ. So let us go for the swing trade above this level only in the Voltas. Okay, Voltas ಆಯ್ತು ಸರ್. ರಿಲಯನ್ಸ್ ಅಲ್ಲಿ ನೋಡೋಣ. ಮಾರ್ಕೆಟ್ ಬ್ರೇಕ್ ಆನ್ ಸ್ಟ್ರಾಂಗ್ ಆಗಿದ್ದನ್ನ ಮತ್ತೆ ಬ್ರೇಕ್ ಸ್ಟ್ರಾಂಗ್ ಮಾಡಿದ್ದಾನೆ. ಓಕೆ, ಬ್ರೇಕ್ ಡೌನ್ ಸ್ಟ್ರಾಂಗ್ ಆಗಿದ್ದನ್ನ ಬ್ರೇಕ್ಔಟ್ ಮತ್ತೆ ಸ್ಟ್ರಾಂಗ್ ಆಗಿ ಮಾಡಿದ್ದಾನೆ ಅಂದ್ರೆ ವಾಪಸ್ ಟ್ವೆಲ್ ಹಂಡ್ರೆಡ್ ನ ಮಾರ್ಕೆಟ್ ಸಕ್ಸಸ್ಫುಲಿ ರೀಕ್ಲೇಮ್ ಮಾಡಿದೆ ರಿಲಯನ್ಸ್. ಓಕೆ, ಸಕ್ಸಸ್ಫುಲಿ ರಿಲಯನ್ಸ್ ರೀಕ್ಲೇಮ್ ಮಾಡಿದೆ ಅಂದ್ರೆ ಇನ್ ಕೇಸ್ ಈಗ ವಾಪಸ್ ಹೈಯರ್ ಲೋ ಸಿಗ್ತಾ ಇದ್ರೆ ಈಸಿಲಿ ಇಲ್ಲಿ ಪುಟ್ ರೈಟಿಂಗ್ ಮಾಡ್ತಾ ಕುತ್ಕೋಬಹುದು. ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಬಿಟ್ಟು ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗಿ ರೀಕ್ಲೈಮ್ ಮಾಡಿದೆ. ಅಂಡ್ ಅದಕ್ಕೋಸ್ಕರ ನಿಫ್ಟಿ ಕೂಡ ಸ್ಟ್ರಾಂಗ್ ಆಗಿದೆ, because ಹನ್ನೊಂದು ಪರ್ಸೆಂಟ್ ಓಕೆ ಇದ್ರ ವೇಟೇಜ್ ಇದೆ ನಿಫ್ಟಿ ಒಳಗಡೆ. Okay, Reliance from the buying side ಆಗಿದೆ completely. Okay, so next Adani Entertainment. Adani Entertainment ಬಗ್ಗೆ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ. ಮಾರ್ಕೆಟ್ ಇವಾಗ ಇಲ್ಲೇ ಕುತ್ಕೊಂಡಿದೆ. ಎಸ್ ಸರ್, ನಾಳೆ ಅಥವಾ ನಾಡಿದ್ದು ಅಥವಾ ಹೈಯರ್ ಲೋ ಸಿಗ್ತಾ ಇದ್ರೆ ಸ್ವಿಂಗ್ ಆಂಗಲ್ ಇಂದ ಟಾರ್ಗೆಟ್ ನಾವು ಡಿಸ್ಕಷನ್ ಮಾಡಿದ್ವಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ವರೆಗೂ. ರೆಡಿ ಇರ್ರಿ, ಟ್ರೇಡ್ ಪೊಸಿಷನ್ಸ್ ಈಸಿ ಸಿಗ್ಬೋದು ಫ್ರಮ್ ಎನಿ ಆಂಗಲ್. ಐಚರ್ ಮೋಟರ್ ನಲ್ಲಿ ಡಿಸ್ಕಷನ್ ಮಾಡಿದ್ವಿ, ನೀವು ನೋಡಿರ್ಬೋದು ನಿನ್ನೆ. Okay, in case market above this one five thousand discussion ಮಾಡಿದ್ ನೆನಪಿದೆ ಅಂತ ತಿಳ್ಕೊತೀನಿ. ಈಗ ಫೈವ್ ತೌಸಂಡ್ ಒನ್ ಹಂಡ್ರೆಡ್ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ಸೊ ಇದನ್ನೇ ನಾಳೆ ಮಾರ್ಕೆಟ್ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ, ಅದನ್ನ ನಾವು ಫಾಲೋ ಅಪ್ ಮಾಡೋಣ. So next level targets about five thousand three hundred ವರೆಗೂ ಮಾರ್ಕೆಟ್ ಹೋಗ್ಬೋದು Eicher Motor here. So Eicher Motor ಆಯ್ತು. ಸನ್ ಫಾರ್ಮಾ ನೋಡ್ಕೊಂಡಿದ್ರೆ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅಲ್ಲಿ ಈ ಲೆವೆಲ್ ಇಂದ ಓಕೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ fifteen eighty eight at eighty five ಮೇಲೆ. ಸೊ ಟಾರ್ಗೆಟ್ ಇರೋದು ಸಿಕ್ಸ್ಟೀನ್ ಫಿಫ್ಟಿ ವರೆಗೂ ಅಂತ ಥಿಂಕ್ ಮಾಡಿದೀವಿ. Let see market ಇದನ್ನ ಕಂಡೀಷನ್ ಆಗಿ ಮಾಡ್ಬೋದಾ ಅಂತೇಳಿ. ಇನ್ ಕೇಸ್ ಮಿಸ್ ಆಗಿದ್ರೆ ನಾಳೆ ಇದ್ರ ಟಾಪ್ ಬ್ರೇಕ್ ಆಗ್ತಾ ಇದೆ ಸಿಕ್ಸ್ಟೀನ್ ಫಿಫ್ಟೀನ್. ಹೈಯರ್ ಲೋ ಆಗ್ತಿರುವಾಗ ನಾವು ಟ್ರೈ ಮಾಡೋಣ for target about sixteen fifty here. So Hindalco ನೋಡ್ಕೊಳ್ಳಿ. ಓಕೆ, ನಾವು ಡಿಸ್ಕಷನ್ ಯಾವಾಗ ಮಾಡಿದ್ವಿ ಅಂತ ಹೇಳಿ. ಅಂಡ್ ಇವಾಗ ಪರಿಸ್ಥಿತಿ ಏನಾಗ್ತಾ ಇದೆ, ಕಂಟಿನ್ಯೂಸ್ಲಿ ಮೆಟಲ್ ಸೆಕ್ಟರ್ಗಳು ಕಂಟಿನ್ಯೂ ಮೇಲ್ಗಡೆ ಹೋಗ್ತಾ ಇದೆ. Important important rejection level resistance ನ ಬ್ರೇಕ್ಔಟ್ ಮಾಡಿ ಹೋಗ್ತಾ ಇದೆ. ಇನ್ ಕೇಸ್ ನಾಳೆ ಸಿಕ್ಸ್ ಏಯ್ಟಿ ಮೇಲ್ಗಡೆ ಹೈಯರ್ ಲೋ ಸಿಗ್ತಾ ಇದ್ರೆ ಅಗೇನ್ ಟಾರ್ಗೆಟ್ ಸೆವೆನ್ ಹಂಡ್ರೆಡ್ ಹತ್ರ ಆಗ್ತಾ ಇದೆ. ಮೆಟಲ್ ಸ್ಟಾಕ್ಸ್ ಯೂಶಲಿ ಶೈನಿಂಗ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಏಷ್ಯನ್ ಪೇಂಟ್ ಇಂಪಾರ್ಟೆಂಟ್ ಯಾಕಪ್ಪ ಅಂದ್ರೆ ಮಾರ್ಕೆಟ್ ನೋಡ್ಕೊಳ್ಳಿ, ಆಫ್ಟರ್ ಸಿಕ್ಕಾಪಟ್ಟೆ ಫಾಲ್ ಆದ್ಮೇಲೆ ಒಂದು ಸ್ಟ್ರಾಂಗ್ ಆಗಿ ಮಾರ್ಕೆಟ್ ರಿಯಾಕ್ಷನ್ ಕೊಟ್ಟಿದೆ. ಸೊ ಅದಕ್ಕೋಸ್ಕರ ನಾವು ಥಿಂಕ್ ಮಾಡ್ಬೋದು ಸರ್, ಇಲ್ಲೊಂದು ಮೇಜರ್ ಲೆವೆಲ್ ರಿಜೆಕ್ಷನ್ ಕೂಡ ಇದೆ. So two two six seven and market ಈಗ ಸರ್ವೈವ್ ಆಗಿದ್ದು ನಿಜ ಆದ್ರೆ yes sir, next level target ನಮ್ಗೆ ಕಾಣ್ತಾ ಇರೋದು two three six zero. Okay, strong level market come back ಬಂದ್ರಿಂದ ನಾವು ಇ ಸಿ ಏಷ್ಯನ್ ಪೇಂಟ್ ಒಳಗಡೆ ಥಿಂಕಿಂಗ್ ನ ಈ ರೀತಿ ಮಾಡ್ತೀವಿ. ಭಾರತೀಯ ಏರ್ಟೆಲ್ ಕೂಡ ಡಿಸ್ಕಷನ್ ಮಾಡಿದ್ವಿ, ನೋಡ್ಕೊಳ್ತೀರಿ. Okay, above sixteen hundred twenty and hardly market first ಗೆ ನೆಗೆಟಿವ್ ಹೋಗಿದ್ದು ರಿಕವರಿ ಮಾಡ್ತಾ ಎಂಡಿಗೆ ಸಿಕ್ಸ್ಟೀನ್ ಟ್ವೆಂಟಿ ವರೆಗೆ ಬಂದಿದೆ. ಬಟ್ ಸ್ವಿಂಗ್ ಆಂಗಲ್ ಇಂದ ನಾವು ಡಿಸ್ಕಷನ್ ಮಾಡಿದೀವಿ seventeen hundred to seventeen forty ಅಂತ ಹೇಳಿ. ಸೊ ಇದನ್ನು ಫಾಲೋ ಅಪ್ ಮಾಡ್ಕೋತೀರಿ. ಸ್ವಿಂಗ್ ಆಂಗಲ್ ಇಂದ ಒಂದು ಇಕ್ವಿಟಿನಲ್ಲಿ ಬೈ ಮಾಡಿ ಕ್ಯಾರಿ ಮಾಡ್ತೀರಿ, ಇಲ್ಲ ಕಾಲ್ ಬೈ ಮಾಡಿ ಕ್ಯಾರಿ ಮಾಡ್ತೀರಿ, ಇಲ್ಲ ಪುಟ್ ಸೆಲ್ ಮಾಡಿ ಕ್ಯಾರಿ ಮಾಡ್ತೀರಿ, ಇಲ್ಲ ಫ್ಯೂಚರ್ ಬೈ ಮಾಡಿ ಕ್ಯಾರಿ ಮಾಡ್ತೀರಿ, ಇಲ್ಲ ಓಕೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ. ಈ ರೀತಿ ಮಲ್ಟಿಪಲ್ ಸ್ಟ್ರಾಟಜೀಸ್ ಇದೆ. ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ನಿಮ್ಮ ಅನಿಸಿಕೆ ಆಗಿರ್ತದೆ. ಸೊ ಈ ರೀತಿ ಇಂಟ್ರಾಡೇ ಸ್ಟಾಕ್ಗಳು ಕೂಡ ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಅಂಡ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ಒಳಗೆ ಕೆಲವೊಂದು ಸ್ಟಾಕ್ ಬಗ್ಗೆ ನಾನು ಹೇಳಿದ್ದೆ ನಿನ್ನೆ ಯೂಟ್ಯೂಬ್ ಲೈವ್ ಸೆಷನ್ ಇದ್ದಾಗ, B P C L buy side ಇದೆ ಅಂತೇಳಿ. ಅಂಡ್ ಅದೇ ರೀತಿ ಕೂಡ ಇದು ಬೈ ಸೈಡ್ ಹೋಗಿದೆ, ನೋಡ್ಕೋಬಹುದು, ನಿಮ್ಮ ಮುಂದೆ ಎಕ್ಸಾಂಪಲ್ ಕೂಡ ಇದೆ. ಎನಿವೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆ, ನೀವು ಕೂಡ ಅಪ್ಡೇಟ್ ಮಾಡಿ ಇದನ್ನ, ಇದರಿಂದ ಲಾಭ ತಗೊಳ್ತೀರಿ, ದುಡ್ಡು ಮಾಡ್ಕೋತೀರಿ ಅಂಡ್ ನಮ್ಮ ಕನ್ನಡಿಗ ಜನ ಬೆಳಕೋ ಬೆಳೆಸ್ತೀರಿ ಅಥವಾ ಬೆಳ್ಕೋತೀರಿ ಅಂತ ತಿಳ್ಕೊತೀನಿ. ಓಕೆ, ಎನಿವೇ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದೇ ಹಾರ್ಡ್ಲಿ ಒಂದು ಮೂರು ದಿನ ಉಳಿದಿರ್ಬೋದು. ಮಾರ್ಚ್ ಹತ್ತರಿಂದ ಕ್ಲಾಸಸ್ ಶುರು ಮಾಡ್ತಾ ಇದೀವಿ. And hardly five to six members ಅಷ್ಟೇ ಸಾಕು ಇಪ್ಪತ್ತು ಜನರಿಗೆ. ಓಕೆ, ಇನ್ ಕೇಸ್ ಇಷ್ಟ ಆದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ಓದ್ಕೊಂಡು ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.